ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ, ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ಮಂಗಳಾಂಗಿ ಮಹಾಮಾತೆ ನಾರಿ ಕುಲಕ್ಕೆ ಮಾದರಿ, ಕಷ್ಟದೆದುರು ದುಷ್ಟರೆದುರು ಸಹಿಸಿ ಗೆಲ್ಲುವ ಗುಣಸಿರಿ. ಮಿಥಿಲೆಯಲ್ಲಿ ಜನಕ ಕುಲಕ್ಕೆ ಬೆಳಕು ತಂದ ಜಾನಕಿ, ಸ್ವಯಂವರದಿ ಧನುವ ಮುರಿದ ರಾಮಚಂದ್ರನ ನಾಯಕಿ. ಪಟ್ಟದರಸಿಯಾಗುವಂಥ ಭಾಗ್ಯ ಸಿಗುವ ಸಮಯದಿ ದಟ್ಟ ಅಡವಿಯ ಹೊಕ್ಕಿ ನಡೆದಳು ಪತಿಯ ಜೊತೆಗೆ ಪ್ರೇಮದಿ. ಪ್ರೇಮ ಪೂರ್ಣೆ ತ್ಯಾಗಶೀಲೆ ಸೂರ್ಯಕುಲಕ್ಕೆ ಜ್ಯೋತಿಯು, ಉರಿವ ಬೆಂಕಿ ಸುಡದು ಇವಳ ನೀತಿಗಂತ ಶಕ್ತಿಯು. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ ಸೀತೆ ಮಾತೆ.
ಸಾಕು, ನಿಲ್ಲಿಸಿ. ನಿಮ್ಮ ಕುತಂತ್ರದ ಮಾತುಗಳಿಗೆ ಮರುಳಾಗುವವರು ಇಲ್ಲಿ ಯಾರೂ ಇಲ್ಲ. ಪಾಪವನ್ನು ಪ್ರಚೋದಿಸುವ ನಿಮಗೆ ಈ ನೀಚ ರಾಕ್ಷಸ ಜನ್ಮ ಸರಿಯಾಗಿದೆ. ರಾಕ್ಷಸಿಯರೇ, ನೀವು ನನ್ನನ್ನು ಚೂರು ಚೂರಾಗಿ ಕತ್ತರಿಸಿ ಕಲ್ಲಿನಿಂದ ಜಜ್ಜಿಬಿಡಿ. ನನ್ನ ಅಂಗಾಂಗಗಳನ್ನು ಬೇರೆ ಬೇರೆ ಮಾಡಿ, ಅಥವಾ ನನ್ನನ್ನು ಉರಿಯುವ ಬೆಂಕಿಯಲ್ಲಿ ಹಾಕಿ. ನೀವು ಎಷ್ಟೇ ಹಿಂಸೆ ಮಾಡಿದರೂ ಈ ಸೀತೆ ನಿಮ್ಮ ವಶಳಾಗುವುದಿಲ್ಲ.
ಸೀತಾಮಾತೆ ನಮೋ ನಮಃ.
ತ್ರಿಜಟೆ, ನೀನು ಕಂಡಿದ್ದ ಕನಸು ಎಂತದ್ದು? ಬೇಗ ಹೇಳು.
ರಾಮದೂತನಾದ ವಾನರನೊಬ್ಬನು ಈ ಲಂಕೆಯನ್ನು ಸುಟ್ಟು ಭಸ್ಮ ಮಾಡುತ್ತಿರುವುದನ್ನು ನಾನು ನೋಡಿದೆ.
ಅಂದರೆ ಇವಳು ಅಲ್ಲ ಅಲ್ಲ, ಇವಳ ಕನಸು ನಾನು ಮುಂದೆ ಮಾಡಬೇಕಾಗಿರುವ ಕಾರ್ಯವನ್ನು ಸೂಚಿಸುತ್ತಿರುವಂತಿದೆ.
ತ್ರಿಜಟೆಯ ಮಾತಿನಿಂದ ಈ ರಾಕ್ಷಸಿಯರು ಸೀತಾದೇವಿಗೆ ಹಿಂಸೆ ಕೊಡದೆ ತಮ್ಮ ಪಾಡಿಗೆ ತಾವು ಕುಳಿತಿದ್ದಾರೆ. ಆದರೆ ನಾನು ಅವರಿಗೆ ತಿಳಿಯದಂತೆ ಸೀತಾದೇವಿಯೊಂದಿಗೆ ಮಾತನಾಡುವುದು ಹೇಗೆ? ಇವರು ನಿದ್ರಾವಶವಾಗುವವರೆಗೂ ಕಾಯಲೇಬೇಕು.
ಮನುಷ್ಯರಾದವರಿಗೆ ಅಕಾಲ ಮರಣ ಪ್ರಾಪ್ತವಾಗುವುದಿಲ್ಲ ಎಂದು ಹೇಳುತ್ತಾರೆ. ಅದು ಸತ್ಯವೇ ಇರಬೇಕು. ಏಕೆಂದರೆ ಪುಣ್ಯರಹಿತಳಾದ ನಾನು ಈ ರಾಕ್ಷಸಿಯರು ಇಷ್ಟು ಹಿಂಸೆ ಮಾಡಿದರು ಇನ್ನೂ ಜೀವಿಸಿರುವೆನಲ್ಲ.
ಈ ಸಂಕಟ ತಾತ್ಕಾಲಿಕ ತಾಯಿ. ನೀವು ಶುಭದ ನಿರೀಕ್ಷೆಯಲ್ಲಿ ಜೀವಿಸಲೇಬೇಕು.
ಈ ಹಿಂಸೆಯನ್ನು ಅನುಭವಿಸುವುದರ ಬದಲು ನಾನಾಗಿಯೇ ಸತ್ತು ಹೋಗಬೇಕು. ಇದರಿಂದ ಆತ್ಮಹತ್ಯಾ ದೋಷ ಉಂಟಾಗಲಾರದು. ಎರಡು ತಿಂಗಳ ಅವಧಿ ಮುಗಿದ ನಂತರ ಆ ದುಷ್ಟ ರಾವಣನ ಕೈಯಲ್ಲಿ ಸಾಯುವುದರ ಬದಲು ನಾನಾಗಿಯೇ ಸತ್ತು ಹೋದರೆ ಅದು ದೋಷವೂ ಅಲ್ಲ, ಅದು ಪಾಪವೂ ಅಲ್ಲ.
ಚಿಂತಿಸಬೇಡ ತಾಯಿ, ಖಂಡಿತ ಆ ರಾವಣನ ವಧೆಯಾಗುತ್ತದೆ.
ರಾಮ, ಸತ್ಯವೃತ, ದೀರ್ಘಬಾಹು, ಪೂರ್ಣಚಂದ್ರನಂತೆ ಪ್ರಿಯರೂಪದ ಸ್ವಾಮಿ, ನೀವು ಎಲ್ಲಿರುವಿರಿ? ಎರಡು ತಿಂಗಳು ಕಳೆದ ನಂತರ ಈ ಕ್ರೂರ ರಾಕ್ಷಸಿಯರು ನನ್ನನ್ನು ಕೊಲ್ಲುತ್ತಾರೆ ಎಂದು ನಿಮಗೆ ತಿಳಿಯದೆ?
ಮಾತೆ, ಆ ಅವಧಿ ಮುಗಿಯುವುದರೊಳಗೆ ಶ್ರೀರಾಮ ಇಲ್ಲಿಗೆ ಖಂಡಿತ ಬರುತ್ತಾರೆ ತಾಯಿ.
ಸ್ವಾಮಿ, ನಾನು ವಿನಾಶ ಹೊಂದಿದರೂ ನಿಮ್ಮ ಮೇಲಿನ ನನ್ನ ಅನುರಾಗ ಕಿಂಚಿತ್ತೂ ಕಡಿಮೆಯಾಗುವುದಿಲ್ಲ. ನೀವು ಬಾರದಿದ್ದರೆ ನಿರರ್ಥಕವಾದ ನನ್ನ ಬದುಕನ್ನು ಕೊನೆಗೊಳಿಸುತ್ತೇನೆ, ಇದು ಖಂಡಿತ.
ಸಹೋದರ, ಏನಾಯಿತು? ದುಸ್ವಪ್ನವನ್ನು ಕಂಡಂತೆ ಏಕೆ ಎಚ್ಚರಗೊಂಡೆ?
ಲಕ್ಷ್ಮಣ, ನನ್ನ ಸೀತೆ ಆ ಆ ರಾಕ್ಷಸರ ಬಂಧನದಿಂದ ಪಾರು ಮಾಡುವಂತೆ ಸಂಕಟದಿಂದ ಪ್ರಲಾಪಿಸಿದಂತಾಯಿತು. ಆ ಆ ರಾಕ್ಷಸರು ನನ್ನ ಸೀತೆಗೆ ಎಷ್ಟು ಹಿಂಸೆ ಮಾಡುತ್ತಿರುವರು, ಅವಳು ಅದನ್ನು ಹೇಗೆ ಸಹಿಸುತ್ತಿರುವಳು ಎಂದು ನೆನೆದುಕೊಂಡರೆ ನನ್ನ ಹೃದಯ ನೋವಿನಿಂದ ತುಂಬಿ ಬರುತ್ತಿದೆ ಲಕ್ಷ್ಮಣ.
ಸಹೋದರ, ಈ ವೇಳೆಗಾಗಲೇ ನಿನ್ನ ಪರಾಕ್ರಮವೇನೆಂದು ಆ ದುಷ್ಟ ರಾವಣನಿಗೆ ತಿಳಿದಿರುತ್ತದೆ. ಜನಸ್ಥಾನದಲ್ಲಿ ಖರ ದೂಷಣರಾದಿಯಾಗಿ ಹದಿನಾಲ್ಕು ಸಾವಿರ ರಾಕ್ಷಸರ ಮಾರಣ ಹೋಮ ನಡೆದ ಮೇಲೂ ಆ ದುಷ್ಟ ರಾವಣ ಅತ್ತಿಗೆಗೆ ಹಿಂಸೆ ಮಾಡುವ ಧೈರ್ಯ ಮಾಡಿರಲಾರ. ಸಹೋದರ, ಅತ್ತಿಗೆ ಖಂಡಿತ ಸುರಕ್ಷಿತವಾಗಿರುತ್ತಾರೆ. ಆದರೆ ನಿನ್ನ ವಿಯೋಗದ ದುಃಖದಿಂದ ಅವರು ಸಂಕಟ ಪಡುತ್ತಿರುವುದು ಸಹಜ. ಬಹುಶಃ ಆ ದುಃಖವೇ ನಿನ್ನನ್ನು ಎಚ್ಚರಿಸಿರಬಹುದು. ಸಹೋದರ, ಧೈರ್ಯದಿಂದಿರು. ಇಷ್ಟರಲ್ಲೇ ಹನುಮಂತಾದಿಗಳಿಂದ ಶುಭವಾರ್ತೆ ಬರುತ್ತದೆ.
ಆಗಲಿ ಸೋದರ, ನಿನ್ನ ಭರವಸೆಯ ಮಾತುಗಳೇ ನನಗೆ ಆಧಾರ.
ಸಹೋದರ, ಈಗ ಮಲಗು.
ಹ್ಮ್ ರಾಕ್ಷಸಿಯರು ನಿದ್ರಾವಶವಾಗಿದ್ದಾರೆ. ನನ್ನ ಕಾರ್ಯ ಸಾಧನೆಗೆ ಸಮಯ ಹತ್ತಿರವಾಗುತ್ತಿದೆ. ದಯಾವಂತನಾದ ಶ್ರೀರಾಮನನ್ನು ಕಾಣಬೇಕೆಂದು ಹಂಬಲಿಸುತ್ತಿರುವ ಸೀತಾಮಾತೆಯನ್ನು ಸಂತೈಸಬೇಕು. ಹ್ಮ್ ಹೇಗೆ ನಾನು ಮಾತೆಯೊಂದಿಗೆ ಮಾತನಾಡಲಿ? ಸೂಕ್ಷ್ಮ ರೂಪವಾದ ವಾನರ ರೂಪವನ್ನು ಧರಿಸಿರುವ ನಾನು ಸಾಮಾನ್ಯ ಮಾನವರಾಡುವ ಭಾಷೆಯಲ್ಲಿ ಮಾತನಾಡಬೇಕು. ಹ್ಮ್ ಆದರೂ ನನ್ನನ್ನು ಕಂಡು ಸೀತಾದೇವಿ ಹೆದರಬಹುದಲ್ಲವೇ? ಸಂಶಯ ತಾಳಬಹುದಲ್ಲವೇ? ಹ್ಮ್ ಆ ನಾನು ಶ್ರೀರಾಮ ನಾಮ ಸಂಕೀರ್ತನೆ ಮಾಡಿದರೆ ಸೀತಾದೇವಿಗೆ ನನ್ನ ಮೇಲೆ ನಂಬಿಕೆ ಬರಬಹುದು. ಪತಿಯ ನಾಮಸ್ಮರಣೆಯನ್ನು ಕೇಳಿ ಮನಸ್ಸಿಗೆ ಸಮಾಧಾನವಾಗಬಹುದು. ಹೌದು, ಅದೇ ಸರಿ. ಹಾ
ಭಕುತಿಯಲಿ ಪೇಳುವೆನು ಅತಿಶಯದ ಗುಣಗಳ ಪಾವನ ಪರಾಕ್ರಮದ ಪರಮಮಂಗಳ ಚರಿತೆಯನು. ರಾಮ ಜಯ ಜಯ ರಾಮ ರಘುಕುಲ ಸೋಮ ವರ ಗುಣಧಾಮ. ರಾಮ ಜಯ ಜಯ ರಾಮ ರಘುಕುಲ ಸೋಮ ವರ ಗುಣಧಾಮ. ಮಕ್ಕಳ ಫಲವನ್ನು ಬಯಸಿ ದಶರಥ ಮಾಡಿದ ಯಜ್ಞವ ಭಕುತಿಯಲಿ ವರಪ್ರಸಾದದ ಪಾಯಸ ಮಹಿಮೆಗೆ ಸುತರನು ಪಡೆದ ಸತಿಯರಲಿ. ಮಕ್ಕಳ ಫಲವನ್ನು ಬಯಸಿ ದಶರಥ ಮಾಡಿದ ಯಜ್ಞವ ಭಕುತಿಯಲಿ ವರಪ್ರಸಾದದ ಪಾಯಸ ಮಹಿಮೆಗೆ ಸುತರನು ಪಡೆದ ಸತಿಯರಲಿ. ರಾಮ ಜಯ ಜಯ ರಾಮ ರಘುಕುಲ ಸೋಮವರ ಗುಣಧಾಮ. ರಾಮ ಜಯ ಜಯ ರಾಮ ರಘುಕುಲ ಸೋಮವರ ಗುಣಧಾಮ. ರಾಮನೆ ಹಿರಿಮಗ ಮೂವರು ಅನುಜರು ಬೆಳೆದರು ಅಯೋಧ್ಯೆ ಬೆಳಕಂತೆ. ರಾಮನು ಹಿರಿಮಗ ಮೂವರು ಅನುಜರು ಬೆಳೆದರು ಅಯೋಧ್ಯೆ ಬೆಳಕಂತೆ. ಅಸುರರ ನಳಿಸಿ ಯಜ್ಞವ ಉಳಿಸಲು ವರಮುನಿ ಕರೆದನು ಬರುವಂತೆ. ಅಸುರರ ನಳಿಸಿ ಯಜ್ಞವ ಉಳಿಸಲು ವರಮುನಿ ಕರೆದನು ಬರುವಂತೆ. ರಾಮ ಜಯ ಜಯ ರಾಮ ರಘುಕುಲ ಸೋಮವರ ಗುಣಧಾಮ. ರಾಮ ಜಯ ಜಯ ರಾಮ ರಘುಕುಲ ಸೋಮವರ ಗುಣಧಾಮ. ವರಮುನಿ ವಿಶ್ವಾಮಿತ್ರನ ಜತೆಯಲ್ಲಿ ರಾಮ ಲಕ್ಷ್ಮಣರು ತೆರಳಿದರು. ವರಮುನಿ ವಿಶ್ವಾಮಿತ್ರನ ಜತೆಯಲ್ಲಿ ರಾಮ ಲಕ್ಷ್ಮಣರು ತೆರಳಿದರು. ತಾಟಕಿ ಮಡಿದಳು ಸುಬಾಹು ಸತ್ತನು ಮಾರೀಚ ನೋಡಿಸಿ ರಾಮಯಜ್ಞವ ರಕ್ಷಿಸಿದ. ತಾಟಕಿ ಮಡಿದಳು ಸುಬಾಹು ಸತ್ತನು ಮಾರೀಚ ನೋಡಿಸಿ ರಾಮಯಜ್ಞವ ರಕ್ಷಿಸಿದ. ರಾಮ ಜಯ ಜಯ ರಾಮ ರಘುಕುಲ ಸೋಮವರ ಗುಣಧಾಮ. ರಾಮ ಜಯ ಜಯ ರಾಮ ರಘುಕುಲ ಸೋಮವರ ಗುಣಧಾಮ.
ವರಮುನಿ ಜತೆಯಲಿ ಮಿಥಿಲೆಗೆ ಬಂದು ಶಿವಧನು ಮಹಿಮೆಯ ಕೇಳಿದನು. ವರಮುನಿ ಜತೆಯಲಿ ಮಿಥಿಲೆಗೆ ಬಂದು ಶಿವಧನು ಮಹಿಮೆಯ ಕೇಳಿದನು. ಧನುವನು ಮುರಿದು ಸೀತೆಯ ಪಡೆದು ರಾಮನು ಸೀತಾಪತಿ ಎನಿಸಿದನು. ಧನುವನು ಮುರಿದು ಸೀತೆಯ ಪಡೆದು ಶ್ರೀರಾಮನು ಸೀತಾಪತಿ ಎನಿಸಿದನು. ರಾಮ ಜಯ ಜಯ ರಾಮ ರಘುಕುಲ ಸೋಮವರ ಗುಣಧಾಮ. ರಾಮ ಜಯ ಜಯ ರಾಮ ರಘುಕುಲ ಸೋಮ ವರಗುಣಧಾಮ. ಲೋಕವೇ ಮೆಚ್ಚುವ ಸತಿಪತಿಯಾಗಿ ಮೆರೆದರು ಸೀತಾರಾಮರಯೋಧ್ಯೆಯಲಿ. ಮೆರೆದರು ಸೀತಾರಾಮರಯೋಧ್ಯೆಯಲಿ. ರಾಮಗೆ ಪಟ್ಟವ ಕಟ್ಟುವ ನಿಶ್ಚಯ ಮಾಡಿದ ದಶರಥ ಹರುಷದಲ್ಲಿ. ಶ್ರೀರಾಮಗೆ ಪಟ್ಟವ ಕಟ್ಟುವ ನಿಶ್ಚಯ ಮಾಡಿದ ದಶರಥ ಹರುಷದಲ್ಲಿ. ರಾಮ ಜಯ ಜಯ ರಾಮ ರಘುಕುಲ ಸೋಮ ವರಗುಣಧಾಮ. ರಾಮ ಜಯ ಜಯ ರಾಮ ರಘುಕುಲ ಸೋಮ ವರಗುಣಧಾಮ. ಕೈಕೆಯ ಮನಸ್ಸನು ಮಂಥರೆ ಕೆಡಿಸಿ ರಾಮನ ಪಟ್ಟವ ತಪ್ಪಿಸಲು. ಕೈಕೆಯ ಮನಸ್ಸನು ಮಂಥರೆ ಕೆಡಿಸಿ ರಾಮನ ಪಟ್ಟವ ತಪ್ಪಿಸಲು. ಪಿತೃವಾಕ್ಯ ಪರಿಪಾಲನೆಗಾಗಿ ರಾಮನು ಕಾಡಿಗೆ ಹೊರಟಿಹನು. ಪಿತೃವಾಕ್ಯ ಪರಿಪಾಲನೆಗಾಗಿ ರಾಮನು ಕಾಡಿಗೆ ಹೊರಟಿಹನು. ರಾಮ ಜಯ ಜಯ ರಾಮ ರಘುಕುಲ ಸೋಮ ವರಗುಣಧಾಮ. ರಾಮ ಜಯ ಜಯ ರಾಮ ರಘುಕುಲ ಸೋಮ ವರಗುಣಧಾಮ. ಸೀತೆ ಮಹಾಸತಿ ಪತಿಯ ಜತೆಗೆ ವನವಾಸದಲೇ ಸ್ವರ್ಗವ ಕಂಡಿಗಳು. ಸೀತೆ ಮಹಾಸತಿ ಪತಿಯ ಜತೆಗೆ ವನವಾಸದಲೇ ಸ್ವರ್ಗವ ಕಂಡಿಗಳು. ದುರುಳ ಶೂರ್ಪನಖಿ ಅನಾಹುತದಿಂದ ರಾವಣ ಮಾಯಾಮೃಗ ಜತೆ ಬಂದ. ದುರುಳ ಶೂರ್ಪನಖಿ ಅನಾಹುತದಿಂದ ರಾವಣ ಮಾಯಾಮೃಗ ಜತೆ ಬಂದ. ರಾಮ ಜಯ ಜಯ ರಾಮ ರಘುಕುಲ ಸೋಮ ವರಗುಣಧಾಮ. ರಾಮ ಜಯ ಜಯ ರಾಮ ರಘುಕುಲ ಸೋಮ ವರಗುಣಧಾಮ. ಮಾಯಾ ಜಿಂಕೆಯ ಸೀತೆಯ ಮೋಹಕ್ಕೆ ರಾಮನು ದೂರಕ್ಕೆ ಹೊರಡುತ್ತಲೀ. ಮಾಯಾ ಜಿಂಕೆಯ ಸೀತೆಯ ಮೋಹಕ್ಕೆ ರಾಮನು ದೂರಕ್ಕೆ ಹೊರಡುತ್ತಲೀ, ಲಕ್ಷ್ಮಣ ಕೂಡ ರಾಮನ ಹುಡುಕಲು ರಾವಣ ಸೀತೆಯ ಹೊತ್ತೊಯ್ದ. ಲಕ್ಷ್ಮಣ ಕೂಡ ರಾಮನ ಹುಡುಕಲು ರಾವಣ ಸೀತೆಯ ಹೊತ್ತೊಯ್ದ. ರಾಮ ಜಯ ಜಯ ರಾಮ ರಘುಕುಲ ಸೋಮವರ ಗುಣಧಾಮ. ರಾಮ ಜಯ ಜಯ ರಾಮ ರಘುಕುಲ ಸೋಮವರ ಗುಣಧಾಮ. ಅಶೋಕವನದಲ್ಲಿ ಶೋಕದಿ ಕುಳಿತಿಹ ಸೀತೆಯ ಶೋಕವು ಅಳಿಯುವುದು. ಅಶೋಕವನದಲ್ಲಿ ಶೋಕದಿ ಕುಳಿತಿಹ ಸೀತೆಯ ಶೋಕವು ಅಳಿಯುವುದು. ಸೀತಾರಾಮರ ಸಮಾಗಮ ನಡೆದು ರಾವಣ ದರ್ಪವು ಅಡಗುವುದು. ಸೀತಾರಾಮರ ಸಮಾಗಮ ನಡೆದು ರಾವಣ ದರ್ಪವು ಅಡಗುವುದು. ರಾಮ ಜಯ ಜಯ ರಾಮ ರಘುಕುಲ ಸೋಮವರ ಗುಣಧಾಮ. ರಾಮವರ ಗುಣಧಾಮ. ರಾಮ ಜಯ ಜಯ ರಾಮ ರಘುಕುಲ ಸೋಮವರ ಗುಣಧಾಮ. ರಾಮ ಜಯ ಜಯ ರಾಮ ರಾಮವರ ಗುಣಧಾಮ. ರಾಮ ಜಯ ಜಯ ರಾಮ.
ಇದೇನಿದು? ಈ ವಾನರ ಎಲ್ಲಿಂದ ಬಂತು? ಏಕೆ ಬಂದಿದೆ? ಇಷ್ಟು ಹೊತ್ತು ನನ್ನ ಸ್ವಾಮಿಯ ಸಂಕೀರ್ತನೆಯನ್ನು ಕೇಳಿದ ಸಂತೋಷ ಈ ಕಪಿಯನ್ನು ಕಂಡು ಮಾಯವಾಯಿತಲ್ಲ. ಇದೇನು ರಾಕ್ಷಸ ಮಾಯೆಯೋ ಎಂದು ಭಯವಾಗುತ್ತಿದೆ. ಅಥವಾ ಕನಸಿನಲ್ಲಿ ನಾನು ಕಪಿಯನ್ನು ಕಾಣುತ್ತಿದ್ದೇನೆಯೇ? ಸ್ವಪ್ನದಲ್ಲಿ ಕಪಿಯನ್ನು ಕಂಡರೆ ಅಮಂಗಳ ಎಂದು ಹೇಳುತ್ತಾರೆ. ಅಯ್ಯೋ, ಏನು ಅನಿಷ್ಟ ಕಾದಿದೆಯೋ! ಲಕ್ಷ್ಮಣ ಸಹಿತನಾದ ಶ್ರೀರಾಮನಿಗೆ ಮಂಗಳವಾಗಲಿ. ನನ್ನ ತಂದೆ ಜನಕ ಮಹಾರಾಜರಿಗೂ ಮಂಗಳವಾಗಲಿ.
ಸೀತಾಮಾತೆಗೆ ನನ್ನನ್ನು ಕಂಡು ಭ್ರಾಂತಿಯುಂಟಾಗಿದೆ. ಇದೇನು ಸ್ವಪ್ನವೋ ಸತ್ಯವೋ ಎಂಬ ಸಂದೇಹ ಬಂದಿರುವಂತಿದೆ.
ಇಲ್ಲ, ಇದು ಸ್ವಪ್ನವಲ್ಲ. ನಿದ್ರೆ ಬಂದರಲ್ಲವೇ ಸ್ವಪ್ನ ಬೀಳುವುದು. ಶೋಕ ಪೀಡಿತಳಾಗಿರುವ ನನಗೆ ನಿದ್ರೆಯಲ್ಲಿ ಬರುತ್ತದೆ. ಪೂರ್ಣಚಂದ್ರನಂತೆ ಸುಂದರ ಮುಖವುಳ್ಳ ಶ್ರೀರಾಮನಿಂದ ದೂರವಾಗಿರುವ ನನಗೆ ನೆಮ್ಮದಿಯೂ ಇಲ್ಲ, ನಿದ್ರೆಯೂ ಇಲ್ಲ. ಖಂಡಿತ ಇದು ಸ್ವಪ್ನವಲ್ಲ.
ಸೀತಾಮಾತೆಗೆ ತಮ್ಮ ಸಂದೇಹ ಕಳೆದು ಮಾತನಾಡುವವರೆಗೂ ಕಾಯುವುದು ಒಳ್ಳೆಯದು.
ನೀನು ಮಾಯಾವಿಯಾದ ರಾವಣನೇ ಆಗಿದ್ದು ವೇಷ ಮರೆಸಿಕೊಂಡು ನನ್ನನ್ನು ವಂಚಿಸುತ್ತಿರುವುದು ನಿಜವೇ ಆಗಿದ್ದರೆ ಖಂಡಿತ ನಿನಗೆ ಒಳ್ಳೆಯದಾಗುವುದಿಲ್ಲ.
ಅಂತ ಸ್ಥಿತಿ ಖಂಡಿತ ಬರುವುದಿಲ್ಲ. ಸೀತಾಮಾತೆ, ಶ್ರೀರಾಮ ಕುಶಲದಿಂದಿದ್ದಾರೆ. ನಿಮ್ಮ ಕುಶಲವನ್ನೂ ಕೇಳಿದ್ದಾರೆ. ನಾನು ಅವರ ಸಂದೇಶವನ್ನು ತಂದಿರುವ ರಾಮದೂತ ತಾಯಿ.
ಅದಕ್ಕಿಂತ ಪ್ರಿಯವಾದದ್ದು, ಅಪ್ಯಾಯಮಾನವಾದದ್ದು ಈ ಲೋಕದಲ್ಲಿ ನನಗೆ ಬೇರೆ ಯಾವುದೂ ಇಲ್ಲ.
ದುಃಖಿಸಬೇಡಿ ತಾಯಿ, ಸಮಾಧಾನ ಮಾಡಿಕೊಳ್ಳಿ. ನಿಮ್ಮನ್ನು ಮೋಸದಿಂದ ಅಪಹರಿಸಿದ ಆ ಪಾಪಿಗೆ ಒದಗುವ ಸ್ಥಿತಿಯನ್ನು ನೀವೇ ನಿಮ್ಮ ಕಣ್ಣಾರೆ ಕಾಣುವಿರಿ.
ಲಂಕೆಯಲ್ಲಿನ ದುರುಳ ದರ್ಪವು ಸೀತೆ ಸಹನೆಗೆ ಸೋತಿತು. ಅಂಕೆ ಇರದ ಅಸುರ ಕುಲವು ರಾಮಬಾಣಕ್ಕೆ ಅಡಗಿತು. ದೂರವಿರಲಿ ಸನಿಹವಿರಲಿ ರಾಮ ಹೃದಯ ನಿವಾಸಿನಿ. ಯುಗವು ಯುಗವೂ ಸಾಗಲಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ. ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ ಸೀತೆ ಮಾತೆ.